ಲೆಮನ್ ಜ್ಯೂಸ್ ನಮ್ಮ ಆರೋಗ್ಯಕ್ಕೆ ಅತ್ಯಂತ ಉಪಯುಕ್ತವಾದ ಒಂದು ಪ್ರಾಕೃತಿಕ ಪಾನೀಯ. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಗ್ಲಾಸ್ ಬಿಸಿ ನೀರಿನಲ್ಲಿ ಅರ್ಧ ಲಿಂಬೆ ರಸ ಬೆರೆಸಿ ಕುಡಿದರೆ ದೇಹದಲ್ಲಿನ ವಿಷಕಾರಕ ತತ್ವಗಳು ಹೊರಹೋಗುತ್ತವೆ. ಇದು ಲಿವರ್ ಶುದ್ಧಗೊಳಿಸಿ ಜೀರ್ಣಕ್ರಿಯೆ ಸುಧಾರಿಸುತ್ತದೆ. ಲಿಂಬೆ ರಸದಲ್ಲಿ ಇರುವ ವಿಟಮಿನ್ ಸಿ ಅನ್ನು ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿ ಚರ್ಮಕ್ಕೆ ಕಾಂತಿ ನೀಡುತ್ತದೆ. ಇದರಲ್ಲಿ ಇರುವ ಆಮ್ಲೀಯ ತತ್ವಗಳು ಕೊಬ್ಬನ್ನು ಕರಗಿಸಲು ಸಹಾಯ ಮಾಡುತ್ತವೆ. ಆದ್ದರಿಂದ ತೂಕ ಇಳಿಸಲು ಬಯಸುವವರಿಗೆ ಇದು ತುಂಬಾ ಉಪಯೋಗಿ. ಜೊತೆಗೆ ಗಂಟಲು ನೋವು, ಶೀತ, ಜ್ವರ ಮುಂತಾದ ಸಮಸ್ಯೆಗಳನ್ನು ತಗ್ಗಿಸಲು ಸಹಾಯಕಾರಿ. ನಿಂಬೆ ರಸ ಹಾಲು ನಿಂಬೆ ರಸವನ್ನು ಹಾಲು, ಹನಿ ಅಥವಾ ಪುದೀನದ ರಸದೊಂದಿಗೆ ಮಿಶ್ರಣ ಮಾಡಿದರೆ ರುಚಿ ಮತ್ತು ಪೌಷ್ಟಿಕತೆ ಎರಡೂ ಹೆಚ್ಚುತ್ತದೆ. ಪ್ರತಿದಿನ ಲೆಮನ್ ಜ್ಯೂಸ್ ಕುಡಿಯೋದ್ರಿಂದ ದೇಹ ಹೈಡ್ರೇಟ್ ಆಗಿ ತಾಜಾತನ ಕಾಪಾಡಿಕೊಳ್ಳುತ್ತದೆ. ಆದರೆ ಅತಿಯಾಗಿ ಸೇವಿಸಿದರೆ ಹೊಟ್ಟೆ ಉರಿ ಅಥವಾ ಹಲ್ಲಿನ ಎನಾಮೆಲ್ ಹಾನಿಯಾಗುವ ಸಾಧ್ಯತೆ ಇದೆ. ಆದ್ದರಿಂದ ಮಿತ ಪ್ರಮಾಣದಲ್ಲಿ ಸೇವಿಸುವುದು ಉತ್ತಮ.